ನಿಮಗೆ ಹೊಟ್ಟೆಯ ಸ್ಕ್ಯಾನಿಂಗ್ ಅಲ್ಲಿ ಪಿತ್ತಕೋಶದಲ್ಲಿ ಕಲ್ಲಿದೆ ಅಂತ ಹೇಳಿದಾರ? ಭಯಪಡಬೇಡಿ. 100ರಲ್ಲಿ 4% ಜನಕ್ಕೆ ಪಿತ್ತಕೋಶದಲ್ಲಿ ಕಲ್ಲುಗಳು ಇರ್ಬೋದು. ಇದರಲ್ಲಿ 80% ಜನಕ್ಕೆ ಯಾವುದೇ ಲಕ್ಷಣಗಳು ಇರೋದಿಲ್ಲ. ಪಿತ್ತಕೋಶದಲ್ಲಿ ಕಲ್ಲಿದ್ದಿದ್ ಮಾತ್ರಕ್ಕೆ ಎಲ್ಲರಿಗೂ ಸರ್ಜರಿ ಬೇಕಾ? ಇಲ್ಲ. ಯಾರಿಗ್ ಬೇಕಾಗುತ್ತೆ? ಪಿತ್ತಕೋಶದ ಕಲ್ಲುಗಳಿಂದ ಹೊಟ್ಟೆಯ ಮೇಲ್ಭಾಗ ಮತ್ತು ಬಲಭಾಗದಲ್ಲಿ ಏನಾದ್ರೂ ಹೊಟ್ಟೆಯ ನೋವು ಬಂದರೆ, ಒಂದು ಸಲಿ ಅಥವಾ ಪದೇ ಪದೇ ಬಂದರೂ ಕೂಡ ಆಪರೇಷನ್ ಮಾಡಿಸ್ಬೇಕು. ಪಿತ್ತಕೋಶ ಏನಾದ್ರೂ ಊದ್ಕೊಂಡ್ರೆ ಕೋಲೆಸಿಸ್ಟೈಟಿಸ್ ಅಂತೀವಿ, ಅದಾದ್ರೂ ಕೂಡ ಆಪರೇಷನ್ ಮಾಡಿಸ್ಬೇಕು. ಪಿತ್ತಕೋಶದಿಂದ ಜಾರಿ ಪಿತ್ತನಾಳದೊಳಗೆ ಕಲ್ಲು ಬಿದ್ದರೆ ಸಿಬಿಡಿ ಸ್ಟೋನ್ಸ್ ಅಂತೀವಿ. ಇದರಲ್ಲಿ ಜಾಂಡೀಸ್ ಆಗಿ ಪಿತ್ತನಾಳ ಬ್ಲಾಕ್ ಆಗಿರುತ್ತೆ, ಅವಾಗ್ಲೂ ಕೂಡ ಆಪರೇಷನ್ ಬೇಕಾಗುತ್ತೆ. ಅಥವಾ ಪ್ಯಾನ್ಕ್ರಿಯಾಟೈಟಿಸ್ ಆದ್ರೂ ಕೂಡ ಆಪರೇಷನ್ ಬೇಕಾಗುತ್ತೆ. ಇನ್ನೊಂದು ತುಂಬಾ ಕಾಮನ್ ಆಗಿ ಕೇಳೋ ಪ್ರಶ್ನೆ ಅಂದ್ರೆ, ಪಿತ್ತಕೋಶದ ಕಲ್ಲು ಮಾತ್ರ ತೆಗಿತಾರ ಅಥವಾ ಪೂರಾ ಪಿತ್ತಕೋಶ ತೆಗಿತಾರ ಅಂತ. ಇದರಲ್ಲಿ ನಾವು ಪೂರಾ ಪಿತ್ತಕೋಶ ತೆಗಿಬೇಕಾಗುತ್ತೆ. ಯಾಕಂದ್ರೆ ಬರೀ ಕಲ್ಗಳು ಮಾತ್ರ ತೆಗೆದ್ರೆ ಪಿತ್ತಕೋಶ ಹಾಗೆ ಇರ್ತದೆ, ಪದೇ ಪದೇ ಕಲ್ಲುಗಳು ಉತ್ಪತ್ತಿಯಾಗೋ ಸಾಧ್ಯತೆ ಇರುತ್ತೆ. ಪದೇ ಪದೇ ಆಪರೇಷನ್ ಮಾಡ್ತಾ ಇರೋದಕ್ಕೆ ಆಗಲ್ಲ. ಪಿತ್ತಕೋಶಕ್ಕೆ ಯಾವುದೇ ಮೇಜರ್ ಫಂಕ್ಷನ್ ಇಲ್ಲದೆ ಇರೋದ್ರಿಂದ ಪೂರಾ ಪಿತ್ತಕೋಶ ತೆಗಿಬೇಕಾಗತ್ತೆ.